ಈಗ ನೋಡಲಿ, ಈಗ ನೋಡಿ ಎಷ್ಟ್ ಚೆನ್ನಾಗಿ ಈಗ ಮಾತಾಡ್ತಿರೋದೆಲ್ಲ ಗೊತ್ತಾಗುತ್ತೆ.
ನೀವ್ ಹಿಡ್ಕೊಂಡು.
ಈಗ ನೋಡಲಿ ಹೆಂಗ್ ನಗ್ತಾವನೆ ಎಲ್ಲ ಹೇಳ್ತಾ ಇದ್ದೀನಿ ಅಂತ.
ಹೌದಾ?
ಹಚ್ಕೊಂಡಿದ್ರೆ ಹಿಂಗೆ ಎದ್ ಕೂರ್ತಾವನೆ ಈಗ.
ಹ್ಮ್ ಹ್ಮ್.
ಅವ್ನ್ ದಬಾಕಂಡೇ ಇಲ್ಲ.
ಹಾ.
ತಿಂಗ್ಳಿಗೆ ಇಲ್ಲಾಂದ್ರೂ ಒಂದ್ ಆರರಿಂದ ಎಂಟು ಸಾವಿರ ರೂಪಾಯಿ ದುಡ್ಡು ಖರ್ಚಾಗುತ್ತೆ. ಮೆಡಿಷನ್ನೇ ಮೂರುವರೆ ಸಾವಿರ ರೂಪಾಯಿ ಆಗುತ್ತೆ. ಸಿರಪ್ಗಳೇ ನರ ಪ್ರಾಬ್ಲಮ್ ಅಂದ್ರು. ತಾಯಿ ನನ್ನ ಹೋದವ್ರಿಗೆ ಇದಕ್ಕೆ ಭಾರಿ ಇದು ಕೊಟ್ಟಾಳ, ಇನ್ನೂ ಹಂಗೆ ಕೊಟ್ಬಿಡ್ಲಿಕ್ಕಪ್ಪ.
ಎಲ್ಲಿಂದ ಬಂದಿದ್ದೀರಾ?
ಮೈಸೂರಿಗೆ.
ಮೈಸೂರಿಂದ. ಏನ್ ಸಮಸ್ಯೆಗಾಗಿ ಬಂದಿದ್ದೀರಾ?
ಪಾಪಗೆ ಹುಷಾರಿಲ್ಲ.
ಏನ್ ಹುಷಾರಿರ್ಲಿಲ್ಲ?
ಏನು ಹುಷಾರಿಲ್ಲ ಅಂದ್ರೆ ಅವನು ಒಂದು ವರ್ಷ ಒಂದ್ ವರ್ಷದ ಮೇಲೆ ಎಂಟು ತಿಂಗ್ಳಾಯ್ತು, ಇನ್ನೂ ಮಕಡೆ ಹೊಳ್ಕೊಳಲ್ಲ, ಆಮೇಲೆ ಎದ್ದು ಕೂರಲ್ಲ, ಎದ್ದು ಕೂರಲ್ಲ, ಮೊಕಡೆ ಮೊಕಡೆ ಮಲ್ಕೊಂಡು ತೆವಿದ್ ಯಾವುದಿಲ್ಲ.
ಎದ್ದು ಕೂರಲ್ಲ.
ಅವ್ನು ಮಲಗಿತವೆ ಮಲ್ಕತವೆ, ಹಂಗೆ ಮಲ್ಗತ್ತವೆ. ಪಾಪು ಮೂರ್ ತಿಂಗ್ಳು ಐದ್ ತಿಂಗ್ಳು ಪಾಪು ಹೆಂಗಿದ್ದ ಹಂಗೆ ಇದ್ದ.
ಇವಾಗ ಎಷ್ಟು ವರ್ಷ?
ಈಗ ಒಂದ್ ವರ್ಷದ ಮೇಲೆ ಏಳು ತಿಂಗ್ಳು. ಇವಾಗ ಹೋದ್ ವಾರ ಕರ್ಕೊ ಬಂದಿದ್ದ.
ಹ್ಮ್.
ಹೋದ್ ವಾರದಿಂದ ಇಲ್ಲಿಗೆ ಸ್ವಲ್ಪ ಆ ಜಾಸ್ತಿ ಲಿಗ ಕೊಟ್ಟು ನೋಡ್ತಿದ್ದಿಲ್ಲ, ಜಾಸ್ತಿ ಲಿಗ ಕೊಟ್ಟು ನೋಡ್ತಾನೆ, ನಗಾಡ್ತಾನೆ, ಈಗ ತುಂಬಾ ಸ್ಮೈಲ್ ಕೊಡ್ತಾನೆ.
ಹಾ. ಹ್ಮ್.
ಆಮೇಲೆ ತಿರ್ಗಾ ದಬಾಕೋತಾನೆ.
ಹ್ಮ್.
ತಾನೇ ಎದ್ದು ಹಿಂಗೆ ನೆಟ್ಟಗ್ ಮನ್ಗಿದಾನು, ಒಚ್ಮಗ್ಳಲ್ಲ ನೆಟ್ಟಿಗೆ ಎದ್ದು ಕೂತ್ಕೋತೀನಿ ಅಂತ ಅಷ್ಟು ಎದ್ದಿ ಕೂರ್ತೀನಿ ಅನ್ನೋಷ್ಟು ಇದ್ ಮಾಡ್ತಾನೆ, ಪ್ರಯತ್ನ ಪಡ್ತಾವನೆ.
ಹ್ಮ್. ಹಾ ಹಾ. ಆ ಒಂದ್ಚೂರು ನಿಲ್ಸಕ್ಕಾಗುತ್ತಾ ನೀವ್ ಹಿಡ್ಕೊಂಡು?
ಹ್ಮ್ ಈಗ ನೋಡಲಿ, ಈಗ ನೋಡಿ ಎಷ್ಟ್ ಚೆನ್ನಾಗಿ ಈಗ ಮಾತಾಡ್ತಿರೋದೆಲ್ಲ ಗೊತ್ತಾಗುತ್ತೆ. ಈಗ ನೋಡಲಿ ಹೆಂಗ್ ನಗ್ತಾವನೆ ಎಲ್ಲ ಹೇಳ್ತಾ ಇದ್ದೀನಿ ಅಂತ.
ಹೌದಾ? ಹ್ಮ್.
ಅವಾಗ ಇಷ್ಟು ಗೊತ್ತಾಗ್ತಿತ್ತಿಲ್ಲ, ಇವಾಗ ಓದೋದ್ರಿಂದ ಇಲ್ಲಿ ಪರವಾಗಿಲ್ಲ, ಎಲ್ಲ ಗೊತ್ತಾಗುತ್ತೆ.
ಹಾ ಹಾ. ಹ್ಮ್.
ಈಗೆಲ್ಲ ನಗ್ತಾನೆ ಮಾಡ್ತಾನೆ. ಈಗ ಹಿಂಗೆ ಅಂಗ್ಲ ಹಚ್ಕೊಂಡಿದ್ರೆ ಹಿಂಗೆ ಎದ್ ಕೂರ್ತಾವನೆ ಈಗ.
ಹ್ಮ್ ಹ್ಮ್.
ಅವ್ನ್ ದಬಾಕಂಡೇ ಇಲ್ಲ.
ಹಾ.
ಕತ್ತು ಸ್ವಲ್ಪ ನಿಲ್ತೈತಿಲ್ಲ, ಪರವಾಗಿಲ್ಲ. ಸ್ವಲ್ಪ ಹೋದವರೆಗೂ ಇಲ್ಲಿಗೂ ಇಷ್ಟ ಅಡಿಯಾಗಿರ್ತಿತ್ತಿಲ್ಲ, ಹಿಂಗ್ ಹಿಡ್ಕೊಂಡೇ ಇರ್ಬೇಕಿತ್ತು, ಹಿಂಗೇನೆ ಹಿಂಗೆ ಹಿಡ್ಕೋಬೇಕಿತ್ತು ಹಿಂಗೆ.
ಹಾ. ಹ್ಮ್.
ಇವಾಗ ಪರವಾಗಿಲ್ಲ, ಈಗ ಸ್ವಲ್ಪ ಸ್ವಲ್ಪ ಹೋದವರೆಗೂ ಇಲ್ಲಿಗೂ ಪರವಾಗಿಲ್ಲ. ಹ್ಮ್
ಅಲ್ಲ, ನಾ ಹಿಂಗೆ ಹಿಂಗೆ ನಡ್ಸ್ಕೊಂಡ್ ಹೋಗಕ್ಕಾದ್ರೆ ನಡ್ಸ್ಕೊಂಡ್ ಹೋಗಿ, ತಗೊಳ್ಳಿ ಅದನ್ನ ಕ್ಲಿಪ್ಪು.
ಹ್ಮ್ ನಡಿ ನಡಿ ಮನೆ ನಡಿ ಮನೆ, ಅಮ್ಮ ಸಸ್ತಿ ಕೊಳ್ಳಿ ಸಸ್ತಿ. ತಾಯಿ ನನ್ನ ಹೋದವ್ರಿಗೆ ಇದಕ್ಕೆ ಭಾರಿ ಇದು ಕೊಟ್ಟಾಳ, ಇನ್ನೂ ಹಂಗೆ ಕೊಟ್ಬಿಡ್ಲಿಕ್ಕಪ್ಪ.
ಹ್ಮ್.
ಹ್ಮ್ ಎಲ್ಲಪ್ಪ ಮಾಮಿ ಮಾಮಿ ಎಲ್ಲ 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 ಅಲ್ಲಿ ನೋಡ್ತಿದ್ದಿಲ್ಲ ಮುಂಚೆ, ಈಗ ಇತ್ತಿಲ್ಲ.
ಹ್ಮ್.
ಇವಾಗೆಲ್ಲ ನೋಡ್ತಾನೆ, ಸ್ಮೈಲ್ ಕೊಡ್ತಾನೆ.
ಹ್ಮ್.
ಒಂದ್ ವಾರಕ್ಕೆ ಸ್ವಲ್ಪ ಪರವಾಗಿಲ್ಲ, ನಮ್ಗಂತೂ ತುಂಬಾ ಇದಾಗುತ್ತೆ.
ದೇವಿ ಮುಂದೆ ಕರ್ಕೊಂಡೋಗಿ ಆಶೀರ್ವಾದ ಮಾಡ್ಸಿದ್ರು, ಏನ್ ಅನಿಸ್ತು ನಿಮ್ಗೆ?
ತುಂಬಾ ಅಂದ್ರೆ ತುಂಬಾ ಹೇಳ್ಕೊಳಕ್ ಆಯ್ತಿಲ್ಲ, ಅಷ್ಟ್ ಖುಷಿ ಆಯ್ತಾ.
ಹ್ಮ್.
ಅದು
ಇನ್ನೊಂದ್ಸರಿ ಬರೋ ಅಷ್ಟ್ರಲ್ಲಿ ಇನ್ನೂ ಒಳ್ಳೇದಾಗ್ಲಿ.
ಇನ್ನೂ ಒಳ್ಳೇದಾಗ್ಲಿ ನನ್ಗಂತೂ.
ಹ್ಮ್.
ಇದು ಒಳ್ಳೇದಾಗ್ಬಿಟ್ರೆ ಇನ್ ಯಾವಾಗ್ಲೂ ನಾನ್ ಬಿಡಲ್ಲ.
ಎಷ್ಟ್ ಕಡೆ ಅಲ್ದಿದ್ರಿ ಅಮ್ಮ?
ನನ್ನಂತ ಸುಮಾರು ಎಷ್ಟೋ ಜನ ಇದ್ದಾರೆ. ಸರ್ವ ಜನ ಸುಖಿನೋ ಭವಂತು, ಎಲ್ಲಾರ್ಗು ಒಳ್ಳೇದ್ ಮಾಡ್ಲಿ. ನನಗ್ ಗೊತ್ತಿರೋರು ಎಲ್ಲಾರ್ನೂ ಕಳಿಸ್ತೀನಿ ಅವನ ಹತ್ರ, ಹುಷಾರ್ ಕಳಿಸ್ತೀನಿ.
ಎಷ್ಟ್ ಕಡೆ ಅಲ್ದಿದ್ರಿ ದೇವಸ್ಥಾನಕ್ಕೆಲ್ಲ?
ಅಯ್ಯೋ, ಅವನ್ಗೋಸ್ಕರ ಆಸ್ಪತ್ರೆಗೆ ಅವನು ಈ ವರ್ಷದ ಮೇಲೆ ಏಳು ತಿಂಗಳು ಅದನ್ನ ಎಷ್ಟ್ ಖರ್ಚು ಮಾಡಿದಿ ಅಂತ ಬಾಯ್ಬಿಟ್ಟು ಹೇಳಕ್ಕೆ ಆಯ್ತಿಲ್ಲ. ಇವಾಗ್ಲೂ ಅವ್ನು ತಿಂಗ್ಳಿಗೆ ಇಲ್ಲಾಂದ್ರೂ ಒಂದ್ ಆರರಿಂದ ಎಂಟು ಸಾವಿರ ರೂಪಾಯಿ ದುಡ್ಡು ಖರ್ಚಾಗುತ್ತೆ. ಮೆಡಿಷನ್ನೇ ಮೂರುವರೆ ಸಾವಿರ ರೂಪಾಯಿ ಆಗುತ್ತೆ. ಸಿರಪ್ಗಳೇ ನರ ಪ್ರಾಬ್ಲಮ್ ಅಂದ್ರು ಅಲ್ಲಿಗೆ ತೋರಿಸ್ತಾ ಇದೀವಿ. ಆಮೇಲೆ ತಿರ್ಗಾ ತಿಂಗಳ ಚೆಕಪ್ ಬೇರೆ, ವ್ಯಾಯಾಮ ಮಾಡಿಸ್ತಾ ಇದೀವಿ ವಾರಕ್ಕೆ ಎರಡು ಸಲ ತರಬೇತಿ.
ಹ್ಮ್.
ಅವನ್ಗ ಇಲ್ಲಾಂದ್ರೆ ಒಂದ್ ಏಳ್ ಸಾವಿರದಿಂದ ಎಂಟು ಸಾವಿರ ರೂಪಾಯಿ ತಿಂಗ್ಳಿಗೆ ಬೇಕು.